ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ದಶರಥ ಮಹಾರಾಜನು ತನ್ನ ಪ್ರಿಯಪತ್ನಿಯಾದ ಕೈಕೇಯಿಯ ಮನಸ್ಸಮಾಧಾನಕ್ಕಾಗಿ ರಾಮನ ಮೇಲೆ ಆಣೆಯಿಟ್ಟು ಆಕೆಗೆ ಎರಡು ವರಗಳನ್ನು ಕೊಟ್ಟು ಬಿಟ್ಟಿರುವನು. ಆದರೆ ಆ ವರಗಳನ್ನು ಕೈಕೇಯಿ ಕೇಳಿಕೊಂಡಾಗ ದುಃಖದಿಂದ ಪರಿತಪಿಸುತ್ತಿರುವನು. ಆಕೆಯ ಮೊದಲನೆಯ ವರದಂತೆ ಭರತನಿಗೆ ರಾಜ್ಯವನ್ನು ಕೊಡಲು ದಶರಥನಿಗೆ ಯಾವ ತೊಂದರೆಯೂ ಇಲ್ಲ, ಆನಂದದಿಂದಲೇ ಕೊಟ್ಟು ಬಿಡುತ್ತಾನೆ. ಸ್ವತಃ ಶ್ರೀರಾಮಚಂದ್ರನು ಎಂದು ಯಾವ ಭೋಗಕ್ಕೂ ಆಸೆಪಟ್ಟವನಲ್ಲವೆಂದು ಆತನಿಗೆ ಗೊತ್ತು. ಆದರೆ ತನಗೆ ಪ್ರಾಣಕ್ಕಿಂತಲೂ ಪ್ರಿಯನಾದ ಶ್ರೀರಾಮಚಂದ್ರನನ್ನು ವನವಾಸಕ್ಕೆ ಕಳಿಸಬೇಕೆಂದರೆ ಅದು ದಶರಥ ಮಹಾರಾಜನ ಪ್ರಾಣಕ್ಕೆ ಎರವಾದಂತೆ. ಆದರೆ ಕೈಕೇಯಿಯು ಮಾತ್ರ ಶ್ರೀರಾಮಚಂದ್ರನು ಬೆಳಕು ಹರಿಯುತ್ತಲೇ ವನಿ ಮುನಿವೇಷವನ್ನು ತೊಟ್ಟು ಕಾಡಿಗೆ ಹೋಗದಿದ್ದರೆ ಪ್ರಾಣತ್ಯಾಗ ಮಾಡಿಬಿಡುತ್ತೇನೆಂದು ಹೆದರಿಸುತ್ತಿರುವಳು. ಅದರೊಂದಿಗೆ ಕೊಟ್ಟ ಮಾತಿಗೆ ತಪ್ಪಿದ ಅಪಕೀರ್ತಿಯು ದಶರಥನನ್ನು ಕಾಡುತ್ತಿರುವುದು. ಹೀಗೆ ಹೇಳಿ ಆ ಕುಟಿಲ ಕೈಕೇಯಿಯು ತನ್ನೇ ಎದ್ದು ನಿಂತಳು. ಪಾಪವೆಂಬ ಪರ್ವತದಲ್ಲಿ ಹುಟ್ಟಿದ ಕ್ರೋಧವೆಂಬ ಜಲದಿಂದ ಒಡಗೂಡಿದ ಕ್ರೋಧ ನದಿಯು ಮಹಾಪೂರದಿಂದ ಹರಿಯುವಂತಹ ಆ ನದಿಯು ನೋಡಲಾಗದಷ್ಟು ಭಯಂಕರವಾಗಿತ್ತು. ಎರಡು ವರಗಳೇ ಆ ನದಿಯ ಎರಡು ದಂಡೆಗಳು. ಕೈಕೇಯಿಯ ಕಠೋರ ಹಠವೇ ಆ ನದಿಯ ತೀವ್ರ ಪ್ರವಾಹ. ಗೂನಿ ಮಂಥರೆಯ ಮಾತಿನ ಚಿತಾವಣೆಯೇ ಅದರ ಸುಳಿ. ಅದು ದಶರಥ ಮಹಾರಾಜನೆಂಬ ಮರವನ್ನು ಬೇರು ಸಹಿತ ಉರುಳಿಸುತ್ತಾ ವಿಪತ್ತೆಂಬ ಸಮುದ್ರದ ಕಡೆಗೆ ಧಾವಿಸುತ್ತಿತ್ತು. ಕೈಕೇಯಿಯು ಆ ವರಗಳನ್ನು ನಿಜವಾಗಿಯೇ ಕೇಳುತ್ತಿದ್ದಾಳೆ ಎಂದು ಕೊನೆಗೂ ರಾಜನಿಗೆ ಮನವರಿಕೆಯಾಯಿತು. ಹೆಂಡತಿಯ ನೆಪದಲ್ಲಿ ಮೃತ್ಯುವು ತನ್ನ ತಲೆಯ ಮೇಲೆ ಕುಣಿಯುತ್ತಿದೆ ಎಂದು ಅವನಿಗನಿಸಿತು. ಅನಂತರ ಅವನು ಆಕೆಯ ಕಾಲು ಹಿಡಿದು ಕುಳ್ಳಿರಿಸಿಕೊಂಡು ಬೇಡಿಕೊಳ್ಳುತ್ತಾನೆ, ನೀನು ನೀನು ಸೂರ್ಯಕುಲವೆಂಬ ಮರಕ್ಕೆ ಕೊಡಲಿಯಾಗಬೇಡ, ಬೇಕಾದರೆ ನನ್ನ ತಲೆಯನ್ನೇ ಬೇಡು, ಈಗಲೇ ಕೊಟ್ಟು ಬಿಡುತ್ತೇನೆ. ಆದರೆ ರಾಮ ವಿರಹದಲ್ಲಿ ನನ್ನನ್ನು ತಳ್ಳಿ ಕೊಲ್ಲಬೇಡ. ಹೇಗಾದರೂ ಮಾಡಿ ನೀನು ರಾಮನನ್ನು ಉಳಿಸಿಕೊ, ನನಗಾಗಿ ರಾಮನನ್ನು ಉಳಿಸಿಕೊಡು. ಇಲ್ಲವಾದರೆ ಸಾಯುವ ತನಕ ನಿನಗೆ ಹೃದಯ ವೇದನೆ ತಪ್ಪದು.
ಕೈಕೇಯಿಯು ಹಿಡಿದಿರುವ ಆ ಪಟ್ಟು ಎಂಬ ರೋಗವು ಅಸಾಧ್ಯವಾದುದು ಎಂದು ವಿಚಾರ ಮಾಡಿ ರಾಜನು ಅತ್ಯಂತ ಆರ್ತನಾಗಿ ಅಯ್ಯೋ ರಾಮ ರಾಮ ರಘುರಾಮ ಎಂದು ಹೇಳುತ್ತಾ ತಲೆ ಚಚ್ಚಿಕೊಂಡು ನೆಲಕ್ಕುರುಳಿದನು. ದಶರಥನು ಅತ್ಯಂತ ವ್ಯಾಕುಲನಾದನು. ಕಲ್ಪವೃಕ್ಷವನ್ನು ಒಂದು ಹೆಣ್ಣಾನೆಯು ಕಿತ್ತೆಸೆಯುವಂತೆ ಅವನ ಶರೀರ ಶಿಥಿಲವಾಗಿತು. ಗಂಟಲು ಒಣಗಿತ್ತು, ಬಾಯಿಂದ ಮಾತೆ ಹೊರಡದು. ನೀರಿಲ್ಲದೆ ಚಡಪಡಿಸುವ ಮೀನಿನಂತೆ ವಿಲವಿಲನೆ ಒದ್ದಾಡಿದನು. ಹುಣ್ಣಿಗೆ ವಿಷ ಉಣಿಸುವಂತೆ ಕೈಕೇಯಿಯು ಪುನಃ ಕಠೋರವಾಗಿ ಹೀಗೆ ಆಡಿದಳು. ಹೀಗೆ ನೀವು ಹಳಹಳಿಸುವುದಾಗಿದ್ದರೆ ವರವನ್ನು ಬೇಡು ಬೇಡು ಎಂದು ಯಾವ ಧೈರ್ಯದಿಂದ ಹೇಳಿದಿರಿ? ಅರಸ, ಅಟ್ಟಹಾಸ ತೋರಿ ನಗುವುದು, ಮೋರೆ ಸಿಂಡರಿಸಿಕೊಳ್ಳುವುದು ಎರಡು ಒಂದೇ ಸಲ ಸಾಧ್ಯವೇ? ಕಂಜೂಸಿ ಆಗಿದ್ದು ದಾನಿ ಎಂದು ಎನಿಸಿಕೊಳ್ಳಲು ಸಾಧ್ಯವೇ? ಹಾಗೆಯೇ ಯುದ್ಧದಲ್ಲಿ ಪರಾಕ್ರಮವನ್ನೂ ತೋರಬೇಕು, ಆದರೆ ಮೈಗೆ ಗಾಯವಾಗಬಾರದು. ಅಂದರೆ ಒಂದೆಡೆ ಅಕ್ಕಿಯ ಮೇಲೆ ಆಸೆ, ಇನ್ನೊಂದೆಡೆ ನೆಂಟರ ಮೇಲೆ ಪ್ರೀತಿ ಎನ್ನುವಂತೆ ಎರಡು ಒಟ್ಟಿಗೆ ಹೇಗೆ ಸಾಧ್ಯ? ಒಂದು ಪ್ರತಿಜ್ಞೆಯನ್ನು ಬಿಡಿ, ಇಲ್ಲವೇ ಧೈರ್ಯ ತಳೆದು ಪ್ರತಿಜ್ಞೆಯ ಪ್ರಕಾರ ವರವನ್ನು ಕೊಟ್ಟು ಧೈರ್ಯದಿಂದ ವರ್ತಿಸಿ. ಆದರೆ ಅಬಲೆ ಸ್ತ್ರೀಯಂತೆ ಅತ್ತು ಕರೆದು ಮಾಡಬೇಡಿ. ಸತ್ಯಸಂಧರಿಗೆ ಶರೀರ, ಹೆಂಡತಿ, ಮಗ, ಮನೆ, ಮಠ, ಧನ, ನೆಲ ಇವೆಲ್ಲ ಹುಲ್ಲು ಕಡ್ಡಿಗೆ ಸಮವೆಂದು ಹೇಳಲಾಗಿದೆ. ಕೈಕೇಯಿಯ ಮರ್ಮ ಭೇದಕ ವಚನಗಳನ್ನು ಕೇಳಿ ದಶರಥನು ಈ ರೀತಿಯಾಗಿ ಹೇಳಿದನು. ನೀನು ಏನು ಬೇಕಾದರೂ ಹೇಳು, ಇದರಲ್ಲಿ ನಿನ್ನ ದೋಷವೇನೂ ಇಲ್ಲ. ನನ್ನ ಮೃತ್ಯುವೇ ಪಿಶಾಚಿಯಾಗಿ ಬಂದು ನಿನ್ನನ್ನು ಹಿಡಿದು ಈ ರೀತಿ ಮಾತನಾಡಿಸುತ್ತಿದೆ. ಭರತನು ತಾನು ಯುವರಾಜನಾಗಬೇಕೆಂದು ಮರೆತಾದರೂ ಎಂದಿಗೂ ಬಯಸುವುದಿಲ್ಲ. ವಿಧಿಯ ವೈಪರೀತ್ಯದಿಂದಾಗಿ ನಿನ್ನಲ್ಲಿ ಈ ದುರ್ಬುದ್ಧಿಯು ಹುಟ್ಟಿಕೊಂಡಿದೆ. ಇದೆಲ್ಲವೂ ನನ್ನ ಪಾಪಗಳ ಪರಿಣಾಮವಾಗಿದೆ. ಅದರಿಂದಲೇ ವಿಧಿಯು ಆ ಸಮಯದಲ್ಲಿ ನನ್ನ ಪಾಲಿಗೆ ಪ್ರತಿಕೂಲವಾಗಿದೆ. ನಿನ್ನಿಂದ ಹಾಳಾಗಿಸಲ್ಪಟ್ಟ ಸರ್ವಾಂಗ ಸುಂದರವಾದ ಈ ಅಯೋಧ್ಯೆಯು ಶ್ರೀರಾಮನ ಆಳ್ವಿಕೆಯಿಂದ ಮರಳಿ ನಳನಳಿಸಿಯಿತು. ಸೋದರರೆಲ್ಲರೂ ಅವನ ಸೇವೆ ಮಾಡುವರು. ಶ್ರೀರಾಮನ ಕೀರ್ತಿಯು ತ್ರಿಭುವನಗಳಲ್ಲಿಯೂ ವ್ಯಾಪಿಸಿಯಿತು. ಆದರೆ ನಿನ್ನ ಕಳಂಕ ಮತ್ತು ನನ್ನ ಪಶ್ಚಾತ್ತಾಪವು ನಮ್ಮ ಮರಣಾನಂತರವೂ ಅಳಿದು ಹೋಗದು.
ಈಗ ನೀನು ಇಷ್ಟ ಬಂದಂತೆ ಮಾಡು, ನನ್ನ ಎದುರಿನಿಂದ ಹೊರಟು ಹೋಗು, ನಿನ್ನ ಮೋರೆ ತೋರಿಸಬೇಡ. ನಾನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ನಾನು ಬದುಕಿರುವ ತನಕ ನೀನು ನನ್ನೆದುರಿಗೆ ನನ್ನೊಂದಿಗೆ ಮಾತಾಡಬೇಡ. ಎಲೈ ನಿರ್ಭಾಗ್ಯಳೇ, ಕೊನೆಗೆ ನೀನು ಪಶ್ಚಾತ್ತಾಪ ಪಡುತ್ತೀಯೇ. ನೀನು ಸಣ್ಣ ಚರ್ಮದ ತುಂಡಿಗಾಗಿ ಹಸುವನ್ನೇ ಕೊಲ್ಲುತ್ತಿದ್ದೀಯೇ. ನೀನು ರಾಜಮಾತೆ, ಅಂದರೆ ಭರತನಿಗೆ ರಾಜ್ಯಾಭಿಷೇಕವಾಗಿ ನೀನು ರಾಜಮಾತೆ ಎನಿಸಿಕೊಳ್ಳಬೇಕೆಂಬ ಚಪಲಕ್ಕೆ ಬಿದ್ದು ನಿನ್ನ ಪತಿಯನ್ನೇ ವಧಿಸುತ್ತಿರುವೆ. ಎಷ್ಟೋ ವಿಧದಿಂದ ಸಮಜಾಯಿಸಿ ನೀನು ಸರ್ವನಾಶ ಮಾಡುತ್ತಿರುವೆ ಎಂದು ಹೇಳುತ್ತಾ ರಾಜನು ನೆಲಕ್ಕುರುಳಿದನು. ಆದರೆ ಕಪಟ ಪಟುವಾದ ಕೈಕೇಯಿಯು ಸ್ಮಶಾನದಲ್ಲಿ ಮೌನವಾಗಿ ಪ್ರೇತಗಳನ್ನು ಆಹ್ವಾನಿಸುವವಳಂತೆ ತುಟಿ ಪಿಟಕ್ಕೆನ್ನಲಿಲ್ಲ. ದಶರಥನು ಮಾತ್ರ ರಾಮ ರಾಮ ಎಂದು ವಿಲಪಿಸುತ್ತಾ ರೆಕ್ಕೆ ಮುರಿದ ಪಕ್ಷಿಯಂತೆ ಒದ್ದಾಡುತ್ತಿದ್ದನು. ಬೆಳಗಾದರೆ ಎಲ್ಲಿ ರಾಮನಿಗೆ ಈ ಸುದ್ದಿ ಮುಟ್ಟಿಸುವರು? ಆ ಕಾರಣದಿಂದಾಗಿ ಎಂದಿಗೂ ಬೆಳಗಾಗದೇ ಹೋಗಲಿ ಎಂದೇ ಹಾರೈಸುತ್ತಿದ್ದನು. ಓ ರಘುಕುಲದ ಮೂಲ ಪುರುಷನೇ, ಸೂರ್ಯ ಭಗವಂತನೇ, ನೀನು ಉದಯಿಸಲೇಬೇಡ. ಅಯೋಧ್ಯೆಯ ಈ ದುರ್ದಶೆಯನ್ನು ಕಂಡು ನಿನಗೆ ಅಪಾರ ವೇದನೆಯಾದೀತು ಎಂದು ದಶರಥನು ಸೂರ್ಯನನ್ನು ಬೇಡುತ್ತಿದ್ದನು. ರಾಜನ ಪ್ರೇಮವನ್ನು, ಕೈಕೇಯಿಯ ಕಾಠಿಣ್ಯವನ್ನು ವಿಧಾತನು ಪರಾಕಾಷ್ಠೆಗೆ ತಲುಪಿಸಿದ್ದನು. ರಾಜನು ವಿಲಾಪಿಸುತ್ತಿರುವಂತೆಯೇ ಬೆಳಕು ಹರಿಯಿತು. ರಾಜದ್ವಾರದಲ್ಲಿ ವೀಣಾ ವೇಣು ಮೃದಂಗ ಶಂಖ ಧ್ವನಿಗಳು ಮೊಳಗಿದವು. ವಂದಿ ಮಾಗದರು ಬಿರುದು ಬಾವಲಿಗಳನ್ನು ಉಗ್ಗಡಿಸತೊಡಗಿದರು. ಗಾಯಕರು ಗುಣಗಾನ ಮಾಡತೊಡಗಿದರು. ಆದರೆ ಇಂದು ಅವು ರಾಜನ ಕಿವಿಗಳಿಗೆ ಶೂಲದಂತೆ ಚುಚ್ಚಿದವು. ಪತಿಯೊಡನೆ ಸಹಗಮನಗೈಯುವ ಸ್ತ್ರೀಗೆ ಒಡವೆಗಳು ಎಂದಾದರೂ ಹಿಡಿಸಿಯಾವೆ? ಅಂತೆಯೇ ರಾಜನಿಗೂ ಈ ಮಂಗಳ ಗಾನಗಳು ಕರ್ಣ ಕರ್ಕಶವಾಗಿ ಕಂಡಿತು. ಬೆಳಗಾದಾಗ ಪಟ್ಟಾಭಿಷಿಕ್ತನಾಗುವ ಶ್ರೀರಾಮಚಂದ್ರನನ್ನು ನೋಡಬಹುದೆಂಬ ಬಯಕೆಯಿಂದ ನಗರವಾಸಿಗಳೇನೋ ಆ ರಾತ್ರಿ ನಿದ್ದೆಯಿಲ್ಲದೆ ಕಳೆದಿದ್ದರು. ಆದರೆ ಏನಾಗಲಿದೆ ಎಂಬುದನ್ನು ಅರಿತಿದ್ದ ದಶರಥ ಮಹಾರಾಜನು ಆ ಶೋಕದಲ್ಲಿಯೇ ನಿದ್ದೆಯಿಲ್ಲದೆ ಪ್ರಲಾಪಿಸುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ.
Sriram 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 Sriram.